ಗುರುವಿನ ಗಡಿ. ಹಾ ಕೋಮಲ, ಇಲ್ಲಿಂದ ಐತೆ ಸನ್ಮಾನ.
ಬೋನಸ್ ಪಾಯಿಂಟ್ ಜಾಮಟಿ ಅಣ್ಣ.
ಬಾ ಅಲ್ಲೇ ಮನೆ ನೀವು ಹೋಗಿ ಬರ್ತೀರ ಮನೆಗೆ.
ಬೋನಸ್ ಅಂಕದೊಂದಿಗೆ
ಜಾಗ ಬಾ ಹೇಳ್ಬೇಕಲ್ಲ. ಎಲ್ಲಿ ರೋಡಕ್ ಬಾ, ಯಾರೇ ಬರ್ತಾರ. ಯಾರ್ದು ತೊಗೊಂಬಲ್ ಇದ್ರ ಇದ್ರ ತೊಗೊಂಬಲ್ಲ ಮತ್ತೆ ಕೊಡತ್ತೇಳ ಅದಾರ. ಅವ್ರ ನೋಡ, ಜಕ್ನೂರ್ ತನ ತೊಗೊಂಬರ್ತೀರೇನ್ರಿ?
ಏ ಆಕೆ, ಏ ಆಕಾಶ, ಏ ಆಕೆ, ಮಬ್ಬ ಹಡಿಸಿ ಮಕ್ಕಳು ಅವ್ರು ತುಲಿ ರೂಢಿ ಗುದ್ದಾಡು ಬೈಬೇಡ್ರಪ್ಪ ಏನ.
ಇಲ್ಲ ಅಣ್ಣ, ನಿಮಗಲ್ಲ ಯಪ್ಪ, ಅವಂಗ ಆಡವಂಗಳ
ಎಲ್ಲ ಓಪನ್ ಪ್ಲೇಯರ್ ಆಟ
ನಿಮ್ ಕಡೆ ಅದಾರನ್ರಿ?
ಜಾಮಟಿ
ಹಾ
ಯೂಟ್ಯೂಬ್ ಬನ್ರಿ.
ಹಾಂ.
ಹಾ ಚಲೋ.
ಈ ಒಂದು ಪಂದ್ಯಾವಳಿಗೆ ಮೊದಲ ಬಹುಮಾನ ಕೊಡಮಾಡಲ್ಪಟ್ಟಿರ್ತಕ್ಕಂಥ ಪರಮಗೊಂಡ್ ಪಕಾಲಿ, ಆನಂದ್ ಕುರ್ವೆ ಈರ್ವರು ವೇದಿಕೆ ಮೇಲೆ ಬರಬೇಕು.
ಇಲ್ಲ ಇಲ್ಲ, ಅದು ಕ್ಲಿಯರ್ ಕಾಣಲ್ಲ.
ಅದೇ ರೀತಿಯಾಗಿ ಟ್ರೋಫಿ ಕೊಡುಗೆ ಕೊಟ್ಟಿರ್ತಕ್ಕಂಥ ಲಕ್ಷ್ಮಣ್ ಮಿರ್ಜಿ.
ಅವ್ರು ಕಾಲ್ ಕಾಣಬಾರ್ದ ಪೂರ್ತಿ ಗ್ರೌಂಡ್ ಸೈಡ್. ಇಲ್ಲಿ ಹೊಡೆದ್ರು ಈ ಸರ್ ಮಗಳು ಪಾಯಿಂಟ್ ಬಿಡ್ದು ಕಾಣ್ಬೇಕು.
ದ್ವಿತೀಯ ಬಹುಮಾನ ಹದಿನೈದು ಸಾವಿರಗಳನ್ನ ಕೊಡಲು ಮಾಡಿರ್ತಕ್ಕಂಥ ಮಹಾದೇವ್ ಸಂಗಾಪುರ್, ನಿರ್ದೇಶಕರು ಪಿ ಕೆ ಪಿ ಎಸ್ ಕುಂಚನೂರ್. ಈ ಮನೆಯವರು ಆದಷ್ಟು ಬೇಗನೆ ವೇದಿಕೆ ಕಡೆ ಬರಬೇಕು. ಟ್ರೋಫಿ ಕೊಡುಗೆಯನ್ನು ಮಾಡಲ್ಪಟ್ಟಿರ್ತಕ್ಕಂಥ ಗಿರಿಯಪ್ಪ ಹುಣಸಿಕಟ್ಟಿ
ಆ ಟಚ್ ಮಾಡಿದ್ರೆ ಗೊತ್ತಾಗಿರಲ್ಲ.
ಯಶಸ್ವಿಯಾದ ಹಿಡಿತ.
ಹತ್ತು ಸಾವಿರ
ಕೌಟಿಗೆ ಮ್ಯಾಚ್ ವೇಟಕ್ಕಾವು
ಹಾ ವೇಟ
ಕೊಡಮಾಡಲ್ಪಟ್ಟಿರ್ತಕ್ಕಂಥ ಮಹನೀಯರು ಆನಂದ್ ಕೋಲೂರ್ ಮಠ್, ಸದಸ್ಯರು ಗ್ರಾಮ ಪಂಚಾಯತ್ ಕುಂಚನೂರ್, ಸಂಗಯ್ಯ ಹಿರೇಮಠ್ ಪ್ರಗತಿ ಪೈರು, ರೈತರು ಚಕನೂರ್.
ಸೋತಲ್ಲ ಇಲ್ಲ ಸಿರೋಳ್ತೀನಿ.
ಉದುಗಟ್ಟ್ಯಾರನವ್ರ
ಈ ಇರುವರು ಆದಷ್ಟು ಬೇಗನೆ ವೇದಿಕೆಯಲ್ಲಿ ಬರಬೇಕು.
ಅಲ್ಲ
ಅದೇ ರೀತಿಯಾಗಿ ಚತುರ್ಥ ಬಹುಮಾನ,
ಟೈಮರ್
ಮತ್ತ ಇವನ
ಒಬ್ಬ ಹುಡುಗಾಡಿನ ಲೋಕಲ್ ಹುಡುಗ ಅಂತ
ಅಣ್ಣ, ಟೈಮರ್ ಟೈಮರ್ ಅಣ್ಣ ಇಲ್ಲಿ ಬರ್ಬೇಕಂತ.
ಯಪ್ಪ ಉದುಗಟ್ಟಿ ಕೆಂಚು ಬ್ಯಾರೆ ನಿಮ್ದು
ಆರು ಚಲೋ ಐತಿ ಅವ್ನು. ಅದಲ್ಲ.
ನಾಲ್ಕನೇ ಬಹುಮಾನವನ್ನ ಕೊಡಲು ಮಾಡಿರ್ತಕ್ಕಂಥ ಏಳು ಸಾವಿರ ರೂಪಾಯಿಗಳನ್ನ ಸಿದ್ದಪ್ಪ ಟ್ರೋಫಿ ರೋರ್ ಬೋರ್ ಬೋರ್ಡ್ ಕೊಡುಗೆ ನೀಡಿರ್ತಕ್ಕಂಥ ಭೀಮಪ್ಪ ಗುಡದಾರ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ.
ಹಾಂ.
ಅದೇ ರೀತಿಯಾಗಿ ಕಬಡ್ಡಿ ತಂಡದ ಆಟಗಾರರಿಗೆ ಟಿ ಶರ್ಟ್ ಕೊಡುಗೆ ನೀಡಿರ್ತಕ್ಕಂಥ ಮಹಾದೇವ್ ರಂಗಪ್ಪ ಗುಡದಾರ್, ಅಧ್ಯಕ್ಷರು ಅರಣ್ಯ ಸಮಿತಿ ಜಗ್ನೂರ್, ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ.
ಏಟ ಮೂರು ಎರಡು
ಟ್ರ್ಯಾಕ್ ಶೂಟ್ ಕೊಡುಗೆ ನೀಡಿರ್ತಕ್ಕಂಥ ಬಸವರಾಜ್ ಮಿರ್ಜಿ ಜಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಹೂವಿನ ಹಾರದ ಕೊಡುಗೆಯನ್ನು ನೀಡಿರ್ತಕ್ಕಂಥ ಲಕ್ಷ್ಮಣ್ ಮಮ್ಮ ಪೂಜಾರಿ ಅವರು ವೇದಿಕೆ ಮೇಲಿದ್ದಾರೆ.
ಹಿಡಿ ಬೈ, ಬಡಿ ಹಿಡಿ ಬೈ.
ಇನ್ನು ಸವಿನೆನಪಿನ ಕಾಣಿಕೆಯನ್ನ ನೀಡಿರ್ತಕ್ಕಂಥ ಸೋಮಯ್ಯ ಹಿರೇಮಠ್, ಸೋಮಯ್ಯ ಹಿರೇಮಠ್, ಶಾದಿಕ್
ಶಾದಿಕ್.
ಆದಷ್ಟು ಬೇಗನೆ ವೇದಿಕೆ ಮೇಲೆ ಬರಬೇಕು. ಶಾಲ್ ಕೊಡುಗೆ ನೀಡಿರ್ತಕ್ಕಂಥ ಯಮನಪ್ಪ.
ಓಪನ್ ಅಂತ
ಸವಿ ನೆನಪಿನ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ದಯಾನಂದ್ ಹಿರೇಮಠ್, ಸೋಮಯ್ಯ ದಯಾನಂದ್ ಹಿರೇಮಠ್ ಗುರುಗಳ, ದಯವಿಟ್ಟು ಎಲ್ಲೇ ಇದ್ರು ವೇದಿಕೆ ಕಡೆ ಬರ್ರಿ. ಸ್ವಲ್ಪ ಅಂಗಡಿ ಬಂದ್ ಮಾಡ್ಕೊಂಡ್ ಬರ್ರಿ. ಇವತ್ತ ಹುಡುಗರೆಲ್ಲ I P L ಬಿಟ್ಟು ಕೆ ಪಿ ಎಲ್ ನೋಡ್ರಿ ಪೈಲೆ.
ಬೋನಸ್. ಏ ಮಾರ, ನೀವು ಆಡ್ಕೊಂಡಿದ್ದು ಕರೆನ? ಹಾ ಸರ್, ಆಡಿ ಸರ್. ಹಾ, ಹೋಗಿ ಅಲ್ಲಿ ಇದಾಗ ಹೋಗೋಣ.
ಆಗೋಲ್ಲ.
ಒಳಗೊಂದೊಂದು ಪಾಯಿಂಟ್ ಹೋಗೋಲ್ಲ.
ಹ್ಯಾಂಗ ಸಿಡ್ಲು ಬಿಡಾಕತ್ತಿ?
ಅದು ರಿಂಗ್ಟೋನ್ ಸಿಗ್ದಿರ್ಬೇಕಲ್ಲ ಯೂಟ್ಯೂಬ್.
ಸಿಡ್ಲು ಬಡದ
ಹಾ, ಅದನ್ನು ಇತರ ಸೌಂಡ್ ಹಚ್ಚಿ ಬಿಡುದು.
ಹಲೋ.
ಏನಪ್ಪ ಸುಮ್ಮನೆ ಗೊತ್ತಿಲ್ಲ.
ಅವನೇ.
ಇವ್ರನ್ನ ದನ ಆಡತ್ತ.
ಎರಡು ತುರುಸಿನ ಪಂದ್ಯ.
ಯಾವ
ಐದು ಐದರ ಮಧ್ಯೆ ಪಂದ್ಯ.
ಸುನೀಲ್ ಬೈ ಬಂದವಲ್ಲ.
ಎರಡು ತಂಡಗಳ ನಡುವೆ ಸಮಬಲದ ಹೋರಾಟ.
ಓ
ಹೆಂಗ್ ಬತ್ತ? ನೀವು ಹೊಂಟಿಲ್ಲ, ಹೋಗು.
ಏ ಸುನೀಲ್ ಮುರ್ಕ ಏನು ಬಿದ್ದಿದ್ಕೋ ಹುಟ್ರು.
ಅಲ್ಲಿ ಫೋನ್ ಮತ್ತೆ ಹೇಳಿ, ಅವ್ನು ಕೆಟ್ಟ ಹತ್ತಾಡ್ ಮಾಡ್ಕೊತಾನೆ ಇಲ್ಲಿ ಅದ್ರ ಜಾಗ. ಹೋಗಿ ಕರ್ಕೊಂಡ್.
ಶಂಕರ್ನ ತಿರ್ಗಾಡ ರಗಡಾಗಿ ಬಂದ.
ಸಂತನ ಗ್ಯಾಸ ತುಂಬ್ಸಾನ.
ನಮ್ಕಂಡ್ ಸಾಕು, ನೀ ಹೋಗತ್ ನಿಮಿಷ.
ಯಾರು ಬರಾರ ಬಂದ್ ಬಿಡ್ರಿ. ಮಹೇಶನ ಕಿಲಿ ಹಾಕೊಂಡ್ ಬರ್ತಾನ ಮತ್ ಬರಾಗ.
ಹೋಗನೇನ? ಗ್ಯಾಲರಿ ಬಿಸಾಕೈತೆ ನೋಡು.
ಟೂ ಪಾಯಿಂಟ್ ಜಾನಮಟ್ಟಿ.
ಎರಡು ಅಳಪ್ಪ, ನಿನ್ಗೆ ಅದಕ್ಕೆ ದಿಡ್ಕಂಡ್ ಕಾಂತಾವತ್ತೀವಿ ನಾವು. ಅವ್ರೇ ನಗತ್ತಾರ. ಮಾವ ಬಂದ ದಾಳಿಯಲ್ಲಿ ಅಭಿಲಾಷ್.
ಇವೊಬ್ಬ ಇವನ್ ಸಿನಿಮಾದ ಅಂದ್ರಲ್ಲ, ಅವ ಹುಡುಗ ಈ ಶಂಕರ ಏನೋ ಅತ್ತಾರಲ್ಲ ಅವ. ಅಣ್ಣ, ಆಕಿ ನನ್ನ ನಾ ಭಾಳ ಲವ್ ಮಾಡಿದ್ನ.
ಏ ಅಭಿಲಾಷ್, ಎತ್ತ ಆಡತ್ತಾರಲ್ಲ, ಮತ್ತೇನೇನ ಆಡ್ಬೇಕು ಅವ್ರ. ಹಂಗೇನಿಲ್ಲ ಮಾಳು, ತಗದಿಲ್ಲ ತಾರ ಅವ್ರು.
ಮುಖ್ಯ ಅತಿಥಿಗಳಾಗಿ ಸರ್ವಶ್ರೀ ಶಂಕರ್ ಮುಧೋಳ್, ಪರಮಾನಂದ್ ಗೌರವ್ಜಿ, ವರ್ಧಮಾನ್ ನ್ಯಾಮಗೌಡ್.
ಹಾ, ಮತ್ತ ಬಡಿ ಬಡಿಬೇಕು.
ದಯವಿಟ್ಟು ಸ್ಕೂಲ್ ಎಂಟ್ರೆನ್ಸ್ ಮುಂದೆ ಯಾರಾದ್ರೂ ಬೈಕ್ ಹಚ್ಚಿದ್ರೆ ಅದನ್ನ ಸೈಡ್ ಹಚ್ಚಬೇಕು. ಗಂಗಪ್ಪ ಮಂಟೂರ್, ಹನುಮಂತ್ ಸಾನಿ, ಹನುಮಂತ್ ಅಮ್ರಿ, ಅಮರೀಶ್ ಗುಡ್ದಾರ್, ಮಾರುತಿ ಎಂಡಿಗೇರಿ, ಶಿವಲಿಂಗಯ್ಯ ಹಿರೇಮಠ್, ಶಂಕರಯ್ಯ ಮಠಪತಿ,
ಬಾರಿಪ್ಪ.
ರಾಜು ಮುಜಾವರ್, ಹೂವಪ್ಪ ಉಷಾಕರ್, ತಮ್ಮಣ್ಣ ಗುಳ್ಬಾಳ್, ಶಾಂತಿನಾಥ್ ಗುಬ್ಚಿ, ರಾಮ್ಕುಮಾರ್ ಗೆನ್ನೂರ್, ದುಂಡಪ್ಪ ಕರಿಗಾರ್, ಸಿದ್ದು ಮೀಸಿ. ಎಲ್ಲಾ ಮಹನೀಯರು ಆದಷ್ಟು ಬೇಗನೆ ಇಲ್ಲೇ ಎಲ್ಲರ ಇದ್ರಂದ್ರ ದಯವಿಟ್ಟು ಬಂದು ವೇದಿಕೆ ಮೇಲೆ ಆಸೀನರಾಗಬೇಕು.
ಅಲ್ಲೇ ಒಳ್ಳೆ ಏನ್ ಕಟ್ ಹಾಕಿ ಹಾಕೋಲಿ
ಅದೇ ರೀತಿಯಾಗಿ ನಿರ್ಣಾಯಕರ ಸಮವಸ್ತ್ರ ಕೊಡುಗೆ ಮಾಡಲ್ಪಟ್ಟಿರ್ತಕ್ಕಂಥ ತೌಶಿಫ್ ಕಕ್ಕೇರಿ, ಕಬಡ್ಡಿ ಪ್ರೇಮಿಗಳು, ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಈ ಒಂದು ಟೂರ್ನಮೆಂಟ್ ನಲ್ಲಿ ಉತ್ತಮ ದಾಳಿಗಾರ, ಹಿಡಿತಗಾರ, ಸರ್ವಾಂಗೀಣ ಆಟಗಾರರ ಕೊಡುಗೆ ಆಟಗಾರರ ಆಟಗಾರರ
ಟೆನ್ ಸೆಕೆಂಡ್ ಈಗ. ಏ ಹೊಸ ಮಠ ಚಿನ್ಗುಂಡಿ.
ಯಾವಾಗಾಗ್ರಿ ಯಾವಾಗಾಗ್ಬೇಕು ನೀನು ಹೇಳಿಲ್ಲಕೋ ಊರಾಗ ಮರ ಮದನ ಇವ್ರ ಮಟನ್ ಗಾಯ ಮರ ಇವ್ರ.
ಆ ರೂಮ್ ಮಾಡಿ ಪಕ್ಕ ಕೊಟ್ಟೇನಿ ಈಗ. ಏನ್ ಲೈವ್ ಬರ್ಬೇಕು ನಿನಗ?
ಈ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನವನ್ನ ಪರಮಾನಂದ ಮಾಮ ಪಕಾಲಿ ಅವರ ಅನುಪಸ್ಥಿತಿಯಲ್ಲಿ ಅವರ ಸುಪುತ್ರಿಯಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸವಿತಾ ಪರಮಪ್ಪ ಪಕಾಲಿ ಈ ಕುಮಾರಿಯು ವೇದಿಕೆ ಮೇಲೆ ಬರಬೇಕು. ಸವಿತಾ ಪರಮಪ್ಪ ಪಕಾಲಿ ಈ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನವನ್ನ ಕೊಡಲ್ಪಟ್ಟಿರ್ತಕ್ಕಂಥ ಮಹನೀಯರು ಪರಮಾನಂದ್ ಪಕಾಲಿ ಅವರ ಸುಪುತ್ರಿ ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ಆನಂದ್ ಕುರ್ಬೇಟ್,
ಹತ್ತು ನಿಮಿಷ ಮ್ಯಾಚ್ ಇದು ಏಳು ನಿಮಿಷ
ಇದನ್ನು ಮಾನೇನೋ
ಆನಂದ್ ಕುರ್ಬೇಟ್, ಬಾಸಾಬ್ ಕಕ್ಕೇರಿ ಈರುವರು ವೇದಿಕೆ ಮೇಲೆ ಬರಬೇಕು.
ಏಟಾತ ಈಗ ಕಂಟಿನ್ಯೂ ಮಾಡ್ಯಾನ ಏನ್ ಮಾಡಿ ಹೋಯ್ ನಾ ಕಡ್ಕಡ್ ಮನೆ ಅದ್ರ.
ಹನುಮಂತ್ ಮಿರ್ಜಿ ಮತ್ತು ಅಮರೇಶ್ ಗುಡ್ದಾರ್ ಅಂಬಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹನುಮಂತ್ ಮಿರ್ಜಿ ಮತ್ತು ಅಮರೇಶ್ ಗುಡ್ದಾರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಅಲಂಕರಿಸಬೇಕು. ಅದೇ ರೀತಿಯಾಗಿ ಆದಷ್ಟು ಬೇಗ ಆದಷ್ಟು ಬೇಗ ವೇದಿಕೆ ಮೇಲೆ ಆಸೀನರಾಗಬೇಕು.
ದಾಳಿಯಲ್ಲಿ ಮನೋಜ ಏನ್ ನಿಷೇಧ ನಿಷೇಧ ಆಗತಿ ಏನ್ ಏನ್ ಕೂಡ ನೀವು
ಏ ಪೆ
ಕರ್ನಾಟಕ ಏನೂ ಇಲ್ಲ. ಧೋನಿ ಎಲ್ಲ ನಾನು ಲೈನ್ ನಂಬರ್ ಮುಕುಳ ಟೈರ್ ತಂದು ಚುಕ್ಕು ಬಿದ್ದಾವೆ. ಮತ್ತೆ ಇವ ಒಬ್ಬ ಇವ್ರನ್ನ ಎಲ್ಲಾರು ಹೊಡ್ಕೊಂಡ ತಗೊಂಬ ಇವ್ರ ಒಟ್ರು ಜಮ್ಕಂತಲ್ಲ ಮೆರವಣಿಗೆ ತಂದು ಹೋಗ್ಬೇಕು ನಾವು ಇವ್ರು. ಏ ಜರ್ಸಿ ಬಿಡ ನಮ್ಮ. ಏ ಕಬೀರ
ಲಪಡ್ದಾನ್ಲೆ ಹುಡುಗ ಮಾಟ.
ಹಾ ನೋಡ್ಲಾ ಮತ್ತ.
ಹೋಲ್ ಬಿಡ್ರಿ ಬಳಕ.
ಏನಿಲ್ಲ.
ಸಾವ್ಕಾರ್ಗಳು ನೀ ಹಿಂಗೈತಿ ಅಣ್ಣ ಇದ್ರ ನಾ ಯೂಟ್ಯೂಬ್ ಹಾಕ್ತೇನೆ ವಿಡಿಯೋ ಮೊನ್ನೆ ಇದ್ರಾಗ ಮಂದಿ ಕುಟುಂಬರಿಗೆ ಬೆಳಗಾವ್ ಬಂದಿರಪ್ಪ ನಮ್ದೊಂದು ವಿಡಿಯೋ ನೋಡಿಲ್ಲ ಏ ಬಾಳ ಇಲ್ಲಿ ಬಾರ ಜಾಗ ಇಲ್ಲಿ ಬಾ ಇಲ್ಲಿ ಲಡಾಲ
ಕೋರ್ ಇವರ
ಇಲ್ಲಿ ಕುದುರ್
ಇಲ್ಲ ಯಾವ ಇಲ್ಲಿ ಬಾ ಇಲ್ಲಿ ಬಾರ ಇಲ್ಲಿ ಬಾ ಯಾರ ಏ
ಮಾನೆ ಅಕ್ಷಯ ಅದು ಭಾರಿ ಆಡತ್ತಿದ್ರ ಅದಲ್ಲ ಇವ್ರ ಸರ್ ಅದು ಮುಂಡ್ರೂರಾಗ.
ಅಗ
ಇವ ಯಾವ್ಲಿ ಇವ ಯಾವ್ಲಿ
ಸಟ್ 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 ಹಂಗ ನಾವು ಹರಿಯಾಣ ಸಿಕ್ಕಂಗ ಬೀದ್ ಬಿಟ್ಟು ಎಲ್ಲ ಯೂಟ್ಯೂಬ್ ಹಾಕ್ಬಿಟ್ಟ ಗಿರ್ರ ಜರ ವಾಕಡೆ ಬೀದಾಡಿದ್ವಣ ಅಲ್ಲಿ ಸೆಕೆಂಡ್ ಸೆಕೆಂಡ್ ಅನ್ನೋದು ಒದ್ರೆ ಒದರಿದ್ರ ಫೈನಲ್ ಯಾರು ನೋಡ್ಲಿಲ್ಲಪ್ಪ ಅವ್ರು. ಹಂಗ ತಿವತ್ ಬೀದ್ ಬಿಟ್ಟು ಅವ ಹಂಗ ವಿಡಿಯೋ ಮಾಡಿ ಯೂಟ್ಯೂಬ್ ಹಾಕ್ಬಿಟ್ಟಾನ ಅದನ್ನ.
ಹಂಗ ಹೋಗುದ್ಲ.
ಸುಮ್ಮನೆ ಟೂರ್ನಮೆಂಟ್ ಆಗ ಓಪನ್ ಟೂರ್ನಮೆಂಟ್.
ಈ ಕಡೆ ನಿಲ್ ಮಾಡಿದಿಲ್ಲ.
ನಾ ಯಾಕೆ ಮಾರ ಅವ ಬೆಳಗಾವ್ದ ಹಾಕ್ಯಾನ ಅಲ್ಲಿಂದ ಬಂದಾನ ವಿಡಿಯೋ ಮಾಡಿ ಯೂಟ್ಯೂಬ್ ಹಾಕಾಕ.
ನಿಮ್ಮದ
ನಾಮದ ಅಲ್ಲೋ ಆಡಾರ್ದ
ಅದು ಬೇರೆದ್ದ.
ನೀವು ದೇಡ್ ಕಣ್ಣ ಯಾವ ದೇಡ್ ಕಣ್ಣದ ದೀಡ್ ಕಿವಿಲ್ಲ ನೀನು.
ಆ ಮಗಲ್ ಕೂತ್ ಹಿಡಿಯ ಮಾಡ್ಯಾರ ಬೇಯುದು ಕೆಲಸ ಆತೈತಿ ಹತ್ರ ಹೋಗ.
ಹಾ ಇಲ್ಲ ಮ್ಯಾಲ ಹಂಗ ಐತಿದ.
ಏನ ನೀ ಡ್ರೋನ್ ಕ್ಯಾಮ್ರಾ ತರ್ಬೇಕಾಗಿತ್ತು.
ಏ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಅವಕಾಶ ಮಾಡಿಕೊಡ್ರ.
ಹಾ
ಏ ಹೋಗ ಅಪ್ಪಿ, ಇಲ್ಲಿ ಮುಂದಿನ ಸ್ವಲ್ಪ ಬಿಡಿಸಿ ಅದನ್ನ.
ಹಾ ಎಟ್ ಬರ್ತೈತಿ ಅಮೌಂಟ್ ತಿಂಗಳ?
ಈಗ ಒಂದು ಒಂದು ಅರ್ಧ ಗ್ಯಾಲರಿ ಖಾಲಿ ಬಿಟ್ಟಪ್ಪ ಇಲ್ಲ ಅಲ್ಲೇ ಬ
ಇವ್ ಸರಿ ಹೊಂಟಾನ.
ನೋಡ್ರಲ್ಲ, ಒಂದ್ ಅರ್ಧ ಗ್ಯಾಲರಿ ಖಾಲಿ ಬಿಟ್ಟಿಲ್ಲ ಅಪ್ಪಿ, ಈ ಕಡೆ ಗ್ಯಾಲರಿ ಬರ್ಲ.
ಅಮ್ಮನ್ನ ಪಾತೋಡೆ.
ಹೊಲಪ್ಪ ನೀವು.
ಹಾಗಾಗಲೇ ಸೆಕೆಂಡ್ ಪ್ಯಾಕೆಟ್ ಹೋದ್ರೆ ಏ ಅಣ್ಣ ಏ ಈ ಕಡೆ ಬರ್ರಿ ಪಜಾ ಈ ಕಡೆ ಬರಾಕ್ರೋ.
ಏ ಕಡೆ ಬರಾಕ ಪಜ.
ಹಲೋ, ಹನುಮಂತ ಮಾಮ ಅಮ್ರಿ ಅವರು
ಅಮ್ಮನ್ನ ಪಾತೋದೆ.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಹದಿನೈದು ಹನ್ನೊಂದು
ಹನುಮಂತ ಮಾಮ ಅಮ್ರಿ ಅವರು ವೇದಿಕೆ ಕಡೆ ಬರಬೇಕು.
ಏ ಏ ಪಜಾ ಇಲ್ಲಿ ಬರ್ರಿ ಇಲ್ಲಿ ಜಾಗಕ್ಕೆ ಬರ್ರಿ.
ಹೊಡಿ ಹೊಡಿ ಹೊಡಿ. ಆಯಿ
ಅದಕ್ಕೆ ಈಚೆ ಕಡೆ ಈಚೆ ಕಡೆ ಬಾ, ಈಚೆ ಕಡೆ.
ಮೆಟ್ಟಿ ಸಾಹೇಬ್ರ
ಚಪ್ಪಲ್ ಹಾಕೊಂಡ್ ಹೋಗೋ, ಕಾಲ್ ಬೇಕಲ್ಲ. ಯಪ್ಪ ಮುರಿತಾನ ಮುರಿದ.
ದಯವಿಟ್ಟು ಈ ಭಾಗದ ಬೀಟ್ ಆಗಿ
ಮೈಯಾನ
ಅಲ್ಲ ಹೋದ ನೋಡ್ರಿ ಯೂಟ್ಯೂಬ್ ಹೆಸರು
ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ
ನಿನ್ನೆ ನಿನ್ನ ನೀ ಹಿಂಗ
ನಿನ್ನಟ.
ಏನ್ ಹೋಯ್ತಾನ ಪ್ಯಾಂಟ ನೋಡತಾನ ಆಡ ನಾನು
ಬೀಳಿ ನೋಡು ಬೀಳಿ.
ಆಟ ಅದಾನ ಏನ್ ಕೆಲಸ ಆಗೋದಿಲ್ಲ.
ಹಾಕಿದ್ರಿ ಹಲೋ ಏನಂತ?
ಇರ್ಬೇಕು ಊರಾಗ ದಿನ ಇರ್ಬೇಕಲ್ಲ.
ಏ ಕಬರ್ ಚಲಾಗ್ಯ ಬಾ.
ಏ ಕುಸ್ತು ಹೊಡ್ಕೊಂಡ
ಹಾ ನಾ ಕಾರ್ಯ ಬಂದಾನ.
ಸೆಕ್ಯಾಗ ಆಡ್ತಿಲ್ಲ ಇಲ್ಲ, ಸೆಕ್ಯಾಗ ಆಡ್ಯಾನಪ್ಪ ನಮ್ಮಲ್ಲಿ. ಹೌದ್ರು. ಏ ಜಾಗ್ರು, ಏ ಅಣ್ಣ, ನೀ ಏನ್ ಮುಖದ ನನ್ನ ಹಿಂದೋಗಿ.
ಲೋನ್ ಇಡ್ಬೇಕಿದ್ನ, ಲೋನ್ ಇಟ್ರೆ ಗೆದ್ದ ಬಿಡ್ತಾರ.
ಹಾ, ಲೋನ್ ಇಟ್ರ ಮಾಡ. ಇನ್ನೊಂದ್ ಇನ್ನೊಂದ್ ಎರಡ್ ಮೂರು ನಿಮಿಷ ನಿಂತು ಕೆಡ್ಕೊತ ಹೋಗಿ ಲಾಸ್ಟಿಗೆ ಲೋನ್ ಹೋಗ್ಬೇಕು ಅಂದ್ರೆ ಏನಾರು ಗೆಲ್ತಾರೆ ಭಾಳ ಆಡ್ಕೊತ ಹೋದ್ರೆ ಮತ್ತೆ ಏನ್ ಗೆಲ್ತಾರ ಅವ್ರು.
ಒಂಬತ್ತು ಒಂಬತ್ತು ನಿಮಿಷ ಆಡ್ತದ್ರ ಅವ್ರು. ಒಂಬತ್ತು ಏಳು ಏಳು ನಿಮಿಷ ತಯಾರ ಏನು.
ನನ್ನ ಏನ್ ಚಟ ಏನೋ ಹೇಳಲ್ಲ, ಈಗ ಹೇಳ್ತಿಲ್ಲ.
ಹಾರಿಪ. ಏ ಕಾಲಪ್ಪ, ಮತ್ತೇನ್ ಮಾಡ್ತಾನ?
ಏ ಅರ್ಲೆ, ಇವ್ರನ್ನ ಎದಕ್ ತರ್ಸಿವ ಮೂರ್ ಮಂದಿನ?
ಏ ಕರೆಕ್ಟ್ ಮಾಡ್ಯಾನ. ಇಲ್ಲ, ಅವ ಹೇಳೋದ್ ಕರೆಕ್ಟ್ ಐತಿ.
ಇಲ್ಲ ಇಲ್ಲ ಇಲ್ಲ
ಕರೆಕ್ಟ್ ಮಾತಾಡ್ದವ.
ಕಿಶಾತಿ
ಬಾಳುಗೆ ಜೈ.
ಏನ್ ತುರ್ಲಿ ಅಂತ.
ಬಾಲು ಮತ್ತೆ ಅದಕ್ಕೆ ಸುಮ್ ಜಗ.
ಬೋನಸ್ ಪಾಯಿಂಟ್ ಜಾನಮಟ್ಟಿ. ಹದಿನಾರು ಹನ್ನೆರಡರ ಮಧ್ಯ ಪಂದ್ಯ.
ಎಜಾಕತ್ ಕುಂದಿರ್ತೀರ.
ಜಾನಮಟ್ಟಿ ಪರವಾಗಿ
ಇದ್ಕ್ಯಾಕ ಕೂತ್ ಅಲ್ಲಿ ಕೂತಾರ ನೋಡಿ
ನಾಲ್ಕು ಅಂಕದ ಮುನ್ನಡೆಯಲ್ಲಿ ಜಾನಮಟ್ಟಿ ತಂಡ.
ಗಾಳಿಯಲ್ಲಿ ಅಭಿಲಾಷ.
ಅಯ್ಯೋ ಪಾಯಿಂಟ್ ಆಡು.
ಅಭಿಯಾನ.
ಅಲ್ಲಿ ನಡಿ ಕೆಲಸ ಇದನ್ ಮಾಡತ್ತ ಗೊತ್ತಾಕತ್ ನಿಮ್ಗೆ.
ಚಾಲು ಆಗೈತೇನೆ?
ಇಲ್ಲ
ಬಂದಿ.
ಜೆರ್ಸಿ ನಂಬರ್ ಫೋರ್. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ.
ಗಪ್ಪ ಅನ್ನಕ್ ನಮ್ಮ
ಗಂಗಪ್ಪ ಮಂಟೂರ್ ಮತ್ತು ಹನುಮಂತ ಸಾನಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ದೊಡ್ಡವ್ರದ.
ಈಗಾಗಲೇ ಚಿನ್ಗುಂಡಿ ಪ್ರತಿಭೆ.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಏ ಈಗ ಬೇಡ ರಾತ್ರಿ. ಹಾ, ಈಗ ಅವ ಮೊದಲು ಬಂದಾನು ಯಾಕಂದ್ರೆ ಸರ್ ಸರ್ ಸರ್
ಏ ಸುಮ್ಮಿರ್ಲಿ, ಇದಾಗ ಹೇಳಿಲ್ಲ ನಿಮ್ಗ.
ಏನ್ ಮಾಡುವ?
ಇವಾಗ ಕೇಳತ್ತಾರ ಅಲ್ಲಿ, ಎದಕ್ ಕರ್ಸವ್ರನ್ನ?
ಏ ಮೂರ್ ಮಂದಿನ ಕರ್ಸ್ಯಾರ ಆಡತ್ತ. ಏ ಬರ್ಲ ಬಂದಾನಪ್ಪ ಮರ.
ಮೂರ್ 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 ಸಾವಿರ ರೂಪಾಯಿ ಅನ್ನಕ್ ಬರ್ಕೋತಾರ ಮಾಡೋರು.
ಏನ ಸ್ಟ್ಯಾಂಡ್ ಅಪ್ ಹುಚ್ಚದಾನು. ಏನೇನ ಏ ದೇಡ್ಕನ್ ಮೇಷ.
ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ.
ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಮಹೇಶ್ ಕಾಂಬ್ಳೆ ಅವ್ರಿಗೆ.
ನಿಮ್ಮ ಅವ್ನು ಅವ್ನು ಇರ್ತಾದ ಹೊಸಾದ ಓಪನಿಂಗ್ ಮಾಡಿದ್ವಿ ನೋಡು.
ಅದ ಸೂಟು ಬೂಟು ಹಾಕೊಂಡಿರ್ತಾರೆ.
ನಾ ಇರ್ತಾನ ನನಗ ಕೊಟ್ಟಿರ ಅಲ್ಲಿ.
ಏ ಮರ, ನೀ ಅಲ್ಲಿ ಪ್ಯಾಟೆ ಆಗಿದ್ರೆ ಉಡಾತಾರ ಮಾಡಿದ ನೀನು ಹೊರಗಿಟ್ಟಾರ ಮಗ ಆ ಕಡೆ.
ಏ ಆ- ಏ ಬ್ಯಾಗ್ ಟೀಸರ್
ಅದ ಹೊರಗಲ್ಲ, ಅಲ್ಲೇ ಬಾಳ ಇನ್ನ ಏನು ಬರ್ತಿದ್ದಿಲ್ಲ.
ಏ ಮೂರ್ ಕೆಜಿ ಕೆರಿ ಕೊಟ್ರ ನನ್ನ ಕೈಯಾಗ.
ಅಲ್ಲಿ ಬಾಳ ಬರ್ತಾರ.
ಹಲೋ.
ಅಲ್ಲೇ
ದಾಳಿಯಲ್ಲಿ ಅಭಿಲಾಷ, ಜರ್ಸಿ ನಂಬರ್ ಹದಿಮೂರು.
ಇದು ಸ್ಕ್ವಾಡ್.
ಇಲ್ಲ ಸ್ಕೋರ್ ಆಡ್ತಾರೆ ವೇಟ್ ಹಂಗೆ ಕಾಪಾಡ. ಏ ಕಾಲ್ ಕಾಲ್ ಏ.